Hi friends, welcome to channel Vaishu putt kutumba volg. Friends ನೋಡ್ರಿ, ನಾವು ಇವತ್ತು ಖಾನಾಪುರಕ್ಕೆ ಹೊಂಟೇವಿ. ಶನಿವಾರ ಐತೆ ನೋಡ್ರಿ. ಅದಕ್ಕೆ ಸನಿಕಾನು ಅಲ್ಲಿ ಮನೆ ಖಾನಾಪುರದೊಳಗೆ ಅದಾಳ ನಮ್ಮ ತವರೊಳಗೆ. ಅದಕ್ಕೆ ನಾನು ಶ್ರೀಹಾನ ಮತ್ತು ನಮ್ಮ ಅಜ್ಜಿ ಹೊಂಟೆ ನೋಡ್ರಿ. ಫಸ್ಟ್ ಟೈಮ್ ಶ್ರೀಹಾನ ಒಂದು ಕಿಲೋಮೀಟ್ರ್ ನಡೆದ. ಯಾಕಂತಂದ್ರೆ ನಮ್ಮ ಮನೆಯಿಂದ ಬಸ್ ಸ್ಟಾಪ ಭಾಳ ದೂರ ಐತಿ. ಮತ್ತು ಒಂದು ಬಸ್ ಮಿಸ್ ಆತಂದ್ರೆ ಮತ್ತು ಏನು ಬೈಕಾಗಲಿ ಬಸ್ ಆಗಲಿ ಹೆಚ್ಚು ಏನೂ ಸಿಗಂಗಿಲ್ಲ. ಹಾಗಾಗಿ ನಮ್ಮ ನಮ್ಮ ಮನೆಯಿಂದ ಊರೊಳಗಡೆ ಬಸ್ ಸ್ಟಾಪಿಗೆ ಹೋಗ್ಬೇಕಂದ್ರೆ ಪಾಪ ಶ್ರೀಹಾನ್ಗೆ ಭಾಳ ಸುಸ್ತಾತ್ರಿ. ನೋಡ್ರಿ, ನನ್ನ ಕಾಲು ನುಸಕತ್ತಾವ ಅನ್ನತ್ತಿದ್ದ ಶ್ರೀಹಾನ. ಪಾಪ ಅಜ್ಜಿನೂ ಸುಸ್ತಾದ ರೀ. ಮತ್ತು ಸನಿಕಾ ಅವ್ರ ಡ್ಯಾಡಿನೂ ಇರಲಿಲ್ಲ, ಅವರು ಹಳ್ಳಿಗೆ ಹೋಗಿದ್ರು. ಅದಕ್ಕೆ ಮತ್ತೆ ನಡ್ಕೊತ ಬಂದು ನೋಡ್ರಿ. ಮತ್ತು ಒಂದು ಬಸ್ ಸಿಕ್ತು ಊರೊಳಗೆ ಬಂದಾಗ. ಅಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಬಂದು ನೋಡ್ರಿ, ನಮ್ಮ ಖಾನಾಪುರ ಬಸ್ ಸ್ಟ್ಯಾಂಡಕ್ಕೆ. ಪಾಪ ಅಮ್ಮ ಸುಸ್ತಾಗಿ ನಡೆದ್ರಲ್ರಿ, ಕುಂತು ಬಿಟ್ರು ಅವ್ರು. ಮತ್ತು ನಮ್ಮ ತಮ್ಮಗ ಫೋನ್ ಹಚ್ಚಿದ್ನಿ ರೀ ನಾನು, ಬಾ ಹೋಗೋಣ ಬಂದೇವಿ ನಾವಿಲ್ಲಿ ಅಂಥೇಳಿ. ಅದಕ್ಕೆ ತಮ್ಮ ಬರೋ ಮಟ್ಟ ನಾವು ಇಲ್ಲಿ ಕುಂತಿದ್ವಿ ನೋಡ್ರಿ. ಫ್ರೆಂಡ್ಸ್, ಇದು ನಮ್ಮ ಖಾನಾಪುರ ಬಸ್ ಸ್ಟಾಪ್ ಐತಿ. ಎಲ್ಲರೂ ಹೆಂಗದಿರಿ, ಆರಾಮದ್ರಿ ಅಂತ ಅನ್ಕೊಂಡಿದ್ದೀನಿ ರೀ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ಫ್ರೆಂಡ್ಸ್, ಶನಿವಾರ ಬಂತಂದ್ರೆ ಸನಿಕಾ ಯಾವಾಗೂ ಹಾದಿ ಕಾಯ್ತಿರ್ತಾಳೆ ನಮ್ದು, ನಾವು ಹೋಗ್ತೇವೆ ಅಂಥೇಳಿ. ಮತ್ತು ಸನಿಕಾ ಅವ್ರ ಡ್ಯಾಡಿ ಇವತ್ತು ಬರಲಿಲ್ಲ. ನಾನು, ನಮ್ಮ ಅಜ್ಜಿ ಮತ್ತು ನಮ್ಮ ಶ್ರೀಹಾನ ಅಷ್ಟೇ ಬಂದು ನೋಡ್ರಿ. ಅಜ್ಜಿನೂ ನಾಳೆ ಹೋಗ್ತಾರೆ ಅವ್ರ ಅವ್ರ ಊರಿ ಅವ್ರ ಊರಿಗೆ. ನಮ್ಮ ತಮ್ಮ ಬಂದ ಶ್ರೀಹಾನ ಫುಲ್ ಖುಷಿ ರೀ. ಅವಂಗ ಖಾನಾಪುರಕ್ಕೆ ಬರ್ಬೇಕಂತಂದ್ರೆ ಭಾಳ ಖುಷಿ ಆಗ್ತೈತಿ. ಶ್ರೀಹಾನ ಮುಂದೆ ಕುಂತಾರ ನೋಡ್ರಿ. ಈಗ ಮನೆಗೆ ಹೋದ್ಮೇಲೆ ಸನಿಕನ ಸ್ಕೂಲಿಂದ ಬಂದಿರ್ತಾಳು. ಯಾಕಂತಂದ್ರೆ ಮಧ್ಯಾಹ್ನ ಈಗ ಶನಿವಾರ ಸ್ಕೂಲ್ ಹನ್ನೆರಡು ಗಂಟೆಗೆ ಐತಿ. ಇಷ್ಟು ದಿನ ಐದು ಗಂಟೆ ಮಟ್ಟ ಬಿಡ್ತೈತ್ರಿ ಸ್ಕೂಲ, ಈಗ ಹನ್ನೆರಡು ಗಂಟೆಗೆ ಬಿಡ್ತಾರೆ. ಸನಿಕಂದು ಸನಿಕನು ಬಂದಿರ್ತಾಳೆ ರೀ, ಆಕಿನೂ ಹಾದಿ ಕಾಯ್ತಿರ್ತಾಳೆ ಹಾದಿ ಕಾಯ್ತಿರ್ತಾಳೆ ಈಗ. ಫ್ರೆಂಡ್ಸ್, ವಿಡಿಯೋ ಹೆಂಗೆ ಅನಿಸ್ತು ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ್, ನೋಡ್ಬೋದು ರೀ, ಇದು ನಮ್ಮ ಖಾನಾಪುರ ಊರೈತಿ ಹೆಂಗೈತೆ ಅಂಥೇಳಿ. ಫ್ರೆಂಡ್ಸ್, ಇದು ನೋಡ್ರಿ ನಮ್ದು ಹಾ ಖಾನಾಪುರ ಬಸ್ ಸ್ಟಾಪ ತೋರಿಸ್ತೇನೆ. ಮೊದಲು ಖಾನಾಪುರ ಬಸ್ ಸ್ಟಾಪ ಭಾಳ ಹಳೇದಿತ್ತು ರೀ. ಮತ್ತು ಈಗ ಎಲ್ಲ ಎಡವಿ ಮಾಡಿ ಎಲ್ಲ ಹೊಸದ ಮಾಡ್ಯಾರ ನೋಡ್ರಿ. ಇದು ಎಲ್ಲ ಫುಲ್ ಚೇಂಜ್ ಮಾಡ್ಯಾರ ರೀ. ಭಾಳ ಚಂದ ಐತ್ರಿ ನೋಡೋಕೆ. ಈಗೆಲ್ಲ ಸಿಸ್ಟಮೆಟಿಕ್ಕಾಗಿ ಚಲೋ ಮಾಡ್ಯಾರ ರೀ. ಮತ್ತು ಇಲ್ಲಿ ಬಸ್ ಸ್ಟಾಪ್ ಹತ್ರನ ನಮ್ಮ ಮಾಮಂದ ಮನೆ ಐತ್ರಿ, ಸೋದರ ಮಾವನ ಮನೆ. ಅಲ್ಲಿ ಹೋಗೋಣ ಬಾ ಅಂತಂದ್ರಿ ಅಜ್ಜಿ. ಅದಕ್ಕೆ ಅಲ್ಲಿ ಬಂದೇವಿ. ನೋಡ್ಬೋದು ರೀ ಕುಂಬಳಕಾಯಿ ಎಷ್ಟಾಗ್ಯಾವ ಅಂತೇಳಿ. ಕುಂಬಳಕಾಯಿ ಬಳ್ಳಿ ಎಲ್ಲ ಒಣಗೈತಿ, ಈಗ ನೀರಿಲ್ಲ ಅಂಥೇಳಿ. ಮತ್ತು ಕುಂಬಳಕಾಯಿ ಬಳ್ಳಿ ಒಣಗೈತಿ, ಅವ್ರಿಕಾಯಿ ಬಳ್ಳಿ ನಾಟಿಕತ್ ನಾಟೈತೆ ನೋಡ್ರಿ. ಈಗ ವಿಂಟರ್ ಸೀಸನ್ದೊಳಗೆ ಅವ್ರಿಕಾಯಿ ಭಾಳ ಆಗ್ತಾವೆ ರೀ. ಫ್ರೆಂಡ್ಸ್, ನೋಡ್ಬೋದು ರೀ ನಮ್ಮ ಅಜ್ಜಿನೂ ಬಂದು ಕುಂತಾರ್ರಿ. ಯಾಕಂತಂದ್ರೆ ನಾನು ಶ್ರೀಹಾನ ಹೊರಗೆ ಆಟ ಆಡತ್ತಿದ್ದ, ಅದಕ್ಕೆ ನಾನು ಹೊರಗೆ ನಿಂತಿದ್ನಿ. ಅಜ್ಜಿ ಮತ್ತು ನಮ್ಮ ಅಮ್ಮನ ಹೆಂಡತಿ ಮಾತಾಡ್ಕೊತ ಕುಂತಿದ್ದಾರೆ ರೀ. ಫ್ರೆಂಡ್ಸ್, ನೋಡ್ಬೋದು ಇಲ್ಲಿ ಶ್ರೀಹಾನ ಆಟ ಆಡಕತ್ತಾನು. ಕ್ಲೈಮೇಟ್ ಸ್ವಲ್ಪ ಕೋಲ್ಡ್ ಇತ್ತು ರೀ. ಯಾಕಂತಂದ್ರೆ ಮೋಡದು ಹಾಕಿತ್ರಿ, ಮಳೆ ಬರೋ ಸಿಚುವೇಶನ್ ಇತ್ತು. ಬಟ್ ಮಳೆ ಏನು ಬರಲಿಲ್ಲ. ಮೋಡ ಹಾಕಿತ್ತಂತಂದ್ಗಳೇ ಶ್ರೀಹಾನ ನೆರಳೊಳಗೆ ನೆರಳೊಳಗೆ ಆಟ ಆಡತ್ತಿದ್ ನೋಡ್ರಿ. ಈ ಸೈಡೆಲ್ಲ ಹೊಲ ಐತ್ರಿ, ನೋಡೋಕೆ ಭಾಳ ಚಂದ ಅನಿಸ್ತೈತಿ.
ಫ್ರೆಂಡ್ಸ, ನಮ್ಮ ಮಾಮನ ಹೆಂಡತಿ ಅಡುಗೆ ಮಾಡಿದ್ದೀರಿ, ಚಿಕನ್ ಮತ್ತು ಅನ್ನ ಅದು ಊಟ ಮಾಡ್ಕೊಂಡು. ಮಧ್ಯಾಹ್ನ ಆಗಿತ್ತಲ್ರಿ, ಅದಕ್ಕೆ ಊಟ ಟೈಮ್ ಆಗೈತಿ, ಇಲ್ಲೇ ಊಟ ಮಾಡ್ಕೊಂಡು ಹೋಗ್ರಿ ಅಂತಂತಾರೆ ಫ್ರೆಂಡ್ಸ. ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕುಂತ ಊಟ ಅದು ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದು ನೋಡಿರಿ. ತಣ ನಮ್ಮ ತಂಗಿನೂ ಬಂದಿದ್ದಳು ರೀ. ಅಮ್ಮಗೆ ಫುಲ್ ಥಂಡಿ ತಗತಿತ್ತು, ಯಾಕಂತಂದ್ರೆ ಮನೆಗೆ ಬರ್ಬೇಕಂದ್ರೆ ಏಳು ಗಂಟೆ ಆಗಿತ್ತು. ಈಗ ಥಂಡಿ ಸೀಸನ್ ನೋಡಿರಿ, ಭಾಳ ಥಂಡಿ ಐತಿ. ಅಮ್ಮ ಹೊತ್ಕೊಂಡು ಕುಂತಿದ್ದಳು ರೀ, ಮತ್ತು ಈಕೆ ಹೊತ್ಕೊಂಡು ತಂಗಿನೂ ಹೊತ್ಕೊಂಡು ಕುಂತಿದ್ದು, ಯಾಕಂದ್ರೆ ಭಾಳ ಥಂಡಿ ಐತೆ ಅಂತೇಳಿ. ನಾನು ಕಾಮಿಡಿ ಮಾಡಕತ್ತೀನಿ ನೋಡಿ, ಇಲ್ಲಿ ವಿಡಿಯೋ ಮಾಡಕತ್ತೀನಿ ಅಂಥೇಳಿ. ಆಕೆ ಹಿಂಗೇನು ಖರೇನ ಏನೋ ಸುಳ್ಳು ಅಂತ ಸುಮ್ಮ ನೋಡ್ಕೊಂತ ಕುಂತಿಲ್ಲ ರೀ, ಯಾಕಂದ್ರೆ ಆಕಿಗೂ ಥಂಡಿ ಹತ್ತಕತ್ತೆ ಅಂತೇಳಿ. ಶ್ರೀಹಾನ ಹುಡುಗರು ಎಲ್ಲರೂ ಇದ್ರಂದ್ರೆ ಭಾಳ ಎಂಜಾಯ್ ಮಾಡ್ತಾನೆ ರೀ. ನೋಡ್ಬೋದು ರೀ ಶ್ರೀಹಾನ ಎಷ್ಟು ಡಾನ್ಸ್ ಮಾಡ್ತಾನೋ, ಎಂಜಾಯ್ ಮಾಡ್ತಾನೆ ಅಂಥೇಳಿ. ಅದ್ರೊಳಗೆ ಅವ್ರ ಅಣ್ಣಗಳು ಬಂದ್ರಂದ್ರೆ ಭಾಳ ಖುಷಿ ರೀ ಅವಂಗೆ. ಅದಕ್ಕೆ ನೋಡ್ರಿ ಹೆಂಗೆ ಮಾಡಕತ್ತಾನ ಅಂಥೇಳಿ. ಒಂದು ಲಾಡಿ ಒಂದು ಲಾಡಿ ನೋಡ್ರಿ. ನಾನು ಅಂದು ವಿಡಿಯೋ ಮಾಡ್ಕೊತೀನಿ, ಶ್ರೀಹಾನ ಲಾಡಿ ಒಳಗೆ ಹಾಕಪ್ಪ ಅಂತಂದ್ಕೊಳ್ಳಿ ಲಾಡಿ ಒಳಗೆ ಹಾಕಿ ಡಾನ್ಸ್ ಮಾಡಕತ್ತೇನೆ ನೋಡ್ರಿ ಫ್ರೆಂಡ್ಸು. ಅವಂಗ ಅವ್ರ ಅಣ್ಣಗಳು ಬರತ್ತಾರಂತಂದ್ರೆ ಭಾಳ ಖುಷಿ. ಮತ್ತು ಎಗ್ ರೈಸ್ ಮಾಡಿಕೊಟ್ಟಿರ್ತೀರಿ ನಮ್ಮ ಮಮ್ಮಿ. ನೋಡಿರಿ ಶ್ರೀಹಾನ ಎಗ್ ರೈಸ್ ಎಲ್ಲರೂ ನಾನು ನೀಡ್ತೀನಿ ಅಂಥೇಳಿ ಮಿಕ್ಸ್ ಮಾಡೋದು, ಎಲ್ಲರೂ ನೀಡ್ತೀನಿ ಅಂಥೇಳಿ ಕುಂತ್ಬಿಟ್ಟ ಫ್ರೆಂಡ್ಸ. ಶ್ರೀಹಾನ್ಗೆ ಎಲ್ಲರೂ ಯಾರಿಗಾದ್ರೂ ಸಣ್ಣ ಮಕ್ಕಳಿಗೆ ಮನೆ ತುಂಬ ಮಕ್ಕಳಿದ್ರ ಅಂದ್ರೆ ಅವ್ರ ಜೊತೆ ಫ್ರೆಂಡ್ಶಿಪ್ ಫ್ರೆಂಡ್ಸ್ ಇದ್ರಂದ್ರೆ ಅವ್ರು ಫ್ರೀಯಾಗಿ ಆಟ ಆಡ್ತಾರೆ. ಯಾಕಂದ್ರೆ ಅಣ್ಣಗಳು ಅವ್ರ ಫ್ರೆಂಡ್ ಥರ ಇದ್ದಿರ್ತಾರೆ ನೋಡಿರಿ, ಭಾಳ ಖುಷಿ ಆಗ್ತೈತೆ ಅವಂಗೆ ಆಟ ಆಡೋಕೆ. ನೋಡಿಲಿ ಎಗ್ ರೈಸ್ ತೋರ್ಸಕತ್ತ ನನಗೆ ಮಮ್ಮಿ, ನೋಡಿಲಿ ಎಗ್ ರೈಸ್ ಅಂಥೇಳಿ. ಫ್ರೆಂಡ್ಸ ಫುಲ್ ಎಂಜಾಯ್ ಮಾಡ್ತಾನೆ ರೀ ಅವ್ರ ಅಣ್ಣಗಳು ಅದು ಇದ್ರಂದ್ರೆ. ಅವ್ನು ಹಾದಿ ಕಾಯ್ತಿರ್ತಾನೆ ಯಾವಾಗ ಅಣ್ಣಗಳು ಬರ್ತಾರಂಥೇಳಿ. ಆಮೇಲೆ ಎಲ್ಲರೂ ನಾಷ್ಟ ನಾಷ್ಟ ಅಂದ್ರೆ ನೈಟ್ ಆಗೈತೆ ರೀ, ಇದು ನಾಷ್ಟ ಅಲ್ರಿ, ನೈಟ್ ಆಗೈತಿ. ಎಲ್ಲರೂ ಎಗ್ ರೈಸ್ ತಿನ್ನಕತ್ತಾರೆ. ನಮ್ಮ ಮಮ್ಮಿ ತತ್ತಿ ಸಾರು, ತತ್ತಿ ಪಲ್ಯ ಮತ್ತು ಅನ್ನ ರೊಟ್ಟಿ ಮಾಡ್ದೇನಪ್ಪ ಅಂತಂದ್ರೆ ಬ್ಯಾಡ, ನಾವು ಎಗ್ ರೈಸ ಬೇಕಂತಂದ್ರೆ ರೀ. ಅದಕ್ಕೆ ಮತ್ತು ಎಗ್ ರೈಸ ಮಾಡಿ ಕೊಟ್ಟಾದ್ಮೇಲೆ ಎಲ್ಲರೂ ಎಗ್ ರೈಸ್ ಮಾ ತಿಂದಾದ್ಮೇಲೆ ಊಟ ತಿಂದು ಮನ್ಕೊಂಡ್ಬಿಟ್ರು ನೋಡಿರಿ ಫ್ರೆಂಡ್ಸ್ ಅವ್ರ. ವಿಡಿಯೋ ಹೆಂಗೆ ಅನಿಸ್ತು ಪ್ಲೀಸ್ ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ ಫ್ರೆಂಡ್ಸ. ಸನಿಕಾಗ ಫುಲ್ ಖುಷಿ, ಯಾಕಂತಂದ್ರೆ ನಾವು ಹೋದಂದ್ರೆ ಭಾಳ ಖುಷಿ ಆಗ್ತಾಳ್ರಿ ಆಕಿ. ಮಮ್ಮಿ ಬಾ ಮಮ್ಮಿ ಬಾ ಮಮ್ಮಿ ಅಂಥೇಳಿ. ಮತ್ತು ನಾವಿನ್ನೂ ಅಲ್ಲೇ ಇದ್ದಿರ್ತೇವೆ, ಮತ್ತು ನೆಕ್ಸ್ಟ್ ವಾರ ಬಾ ಮಮ್ಮಿ ಅಂಥೇಳಿ ಮತ್ತೆ ಅಂತಿರ್ತಾಳೆ ರೀ ಫ್ರೆಂಡ್ಸ. ಇದಿಷ್ಟಿತ್ತು ನೋಡಿರಿ ಇವತ್ತಿನ video. Thank you for watching. Thank you, bye.